ಎಲ್ಲರಿಗೂ ನಮಸ್ಕಾರ, Kinis Vasari YouTube channel ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸಂಡೇ ವ್ಲಾಗ್ ಅನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೇನೆ. ಸ್ಪೆಷಲ್ ಎಂತ ಗೊತ್ತುಂಟ? ಮನೆಯಲ್ಲೇ ಇರುವಂತ ಒಂದು ಎರಡು ತರಕಾರಿಯಿಂದ ನಾವು ಒಳ್ಳೆ ಒಂದು ಸ್ಪೆಷಲ್ ಆದ ಕರಿಯನ್ನ ಮಾಡ್ಬೋದು. ಅದೇನಂತ ಹೇಳಿದ್ರೆ, ಆಲೂಗಡ್ಡೆ ಎಲ್ಲರ ಮನೆಯಲ್ಲೂ ಇರ್ತದೆ, ಈರುಳ್ಳಿ ಇರ್ತದೆ. ಹಾಗೆ ನಮ್ಮ ದೊಡ್ಡಕ್ಕ ಅಂದ್ರೆ ನನ್ನ ಸಂದೆಕ್ಕ ಮಾಡುವಂತ ಒಂದು ಆಲೂಗಡ್ಡೆ ಗಸಿ ಅಂತೂ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಅಷ್ಟು ಸಖತ್ತಾಗಿರ್ತದೆ. ಅವ್ರು ಇವಾಗಲೂ ಅವರ ಮನೇಲಿ ಅದನ್ನ ಮಾಡಿದ್ರೆ ನಂಗೊಂಚೂರು ಅದು ಕಳಿಸದೇ ಇರುವುದಿಲ್ಲ. ಯಾಕಂದ್ರೆ ನಂದು ತುಂಬಾ ಫೇವ್ರೇಟ್ ಆದಂತ ಕರಿ. ಹಾಗೆ ನಾನು ಕೂಡ ಇವತ್ತು ಆಲೂಗಡ್ಡೆ ಒಂದು ಗಸಿ ಈ ಸಾಂಬಾರನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸುಲಭ ಆಯ್ತಾ, ಇದಕ್ಕೆಲ್ಲ ತುಂಬಾ ತರಕಾರಿ ಎಲ್ಲ ಹಾಕಿ ಅದೆಲ್ಲ ಅಂಗಡಿಯಿಂದ ತರಬೇಕು ಅದೆಲ್ಲ ಏನಿಲ್ಲ. ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಆಲೂಗಡ್ಡೆ ಇರ್ತದೆ, ಈರುಳ್ಳಿ ಇರ್ತದೆ. ಹಾಗೆ ಸಿಂಪಲ್ ಮಸಾಲೆಯೊಂದಿಗೆ ಅದೊಂದು ಗಸಿ ಮಾಡ್ತಾ ಇದ್ದೇನೆ. ಇನ್ನೊಂದು ಎಂತ ಅಂತ ಹೇಳಿದ್ರೆ, ಹೇಗೆ ಇವತ್ತು ಸಂಡೇ ಎಲ್ಲ ಸ್ಪೆಷಲ್ ಆಗಿರಲಿ ಅಂತ ಹೇಳಿ ಈ ಸಣ್ಣ ಸಣ್ಣ ದಪ್ಪ ಮೆಣಸಿನ್ಕಾಯಿ, ಸಣ್ಣ ಸಣ್ಣ ಕ್ಯಾಪ್ಸಿಕಮ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ನಮ್ಮ ಅಂಗಡಿಯಲ್ಲೂ ಇವಾಗ ಸಿಗ್ತಾ ಇದೆ. ಹಾಗೆ ಇದ್ರದ್ದು ಒಂದು ಬಜ್ಜಿ ಮಾಡ್ತಾ ಇದ್ದೇನೆ. ಇದೆರಡನ್ನ ಇವತ್ತು ನಿಮ್ಮ ಜೊತೆ ರೆಸಿಪಿಯನ್ನ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube channel ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಮೊದಲಿಗೆ ಆಲೂಗಡ್ಡೆ ಗಸಿ ಮಾಡಲಿಕ್ಕೆ ಒಂದು ಮೂರು ದೊಡ್ಡ ದೊಡ್ಡದಾಗಿರುವಂಥ ಆಲೂಗಡ್ಡೆ ಸಿಪ್ಪೆ ಸಮೇತ ಚೆಂದ ಮಾಡಿ ತೊಳೆದು ಇಟ್ಕೊಳ್ಳಿ. ಅದು ಕಟ್ ಮಾಡ್ಕೊಳ್ಬೇಕು, ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿಕೊಂಡ್ರೆ ಸಾಕು. ಅದೇ ರೀತಿ ಮೂರು ಆಲೂಗಡ್ಡೆಗೆ ಎರಡು ನಾನು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಸಪೋಸ್ ನೀವು ಮಸಾಲೆ ಜಾಸ್ತಿ ಖಾರ ಮಾಡೋದಂತಾದರೆ ಮೂರು ಈರುಳ್ಳಿಯನ್ನು ಬೇಕಾದರೂ ಹಾಕೊಳ್ಬೋದು. ನಾನಿಲ್ಲಿ ಹುರಿದಂಥ ಒಂದು ಬ್ಯಾಡಗಿ ಮೆಣಸು ಮಸಾಲೆಗೆ ಒಂದು 8 ತಗೊಂಡಿದ್ದೇನೆ. ಹಾಗೆ ಊರ ಮೆಣಸು, ಇದು ತುಂಬ ಖಾರ ಇದೆ, ಪಾರಿ ಮೆಣಸು. ಹಾಗೆ ಇದನ್ನೊಂದು 4 ತಗೊಂಡಿದ್ದೇನೆ. ಅದಕ್ಕೆ ಖಾರಕ್ಕನುಸಾರವಾಗಿ ಇಷ್ಟು ನಾನಿಲ್ಲಿ ಹುಣಸೆ ಹುಳಿ ಹಾಕ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನ್ ಆಗ್ಬೋದು ಅಷ್ಟೇ ಹಸಿ ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ. ಹುರಿದದಲ್ಲ, ಹಸಿ ಕೊತ್ತಂಬರಿ ಆಯಿತಾ. ಒಂದು ಅರ್ಧ ಸ್ಪೂನ್ ಇಲ್ಲ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ತುಂಬ ಹಾಕಬೇಡಿ, ಕೊತ್ತಂಬರಿ ಟೇಸ್ಟ್ ತುಂಬ ಅದರ ಒಳ್ಳೇದಾಗೋದಿಲ್ಲ. ಅದೇ ರೀತಿ ಸ್ವಲ್ಪ ಚಿಟಿಕೆ ಅರಶಿನ, ಒಂದು ತೆಂಗಿನಕಾಯಿಯ, ದೊಡ್ಡ ತೆಂಗಿನಕಾಯಿಯ ಅರ್ಧ ಭಾಗ ಅಂದರೆ ಒಂದು ಗಡಿಯನ್ನು ಇಲ್ಲಿ ನಾನು ಮಸಾಲೆಗೆ ಯೂಸ್ ಮಾಡ್ತಾ ಇದ್ದೇನೆ. ತುಂಬ ದಪ್ಪಗಾದರೂ ಚೆನ್ನಾಗಾಗೋದಿಲ್ಲ, ಯಾಕಂದರೆ ಆಲೂಗಡ್ಡೆ ಕರಿ ಯಾವಾಗಲೂ ತುಂಬ ದಪ್ಪಗಾಗುತ್ತೆ. ಅದಕ್ಕೆ ಮಸಾಲೆಗೆ ಸ್ವಲ್ಪ ನಾನು ಒಂದು ತೆಂಗಿನಕಾಯಿ ಒಂದು ಗಡಿಯನ್ನು ಹಾಕ್ತಾ ಇದ್ದೇನೆ. ಇದೊಂದು ಅಡಿಷನಲ್, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ. ಫ್ರೋಝನ್ ಬಟಾಣಿ, ನಾನಿಲ್ಲಿ ಹಸಿ ಬಟಾಣಿ ಇದನ್ನು ತಗೊಂಡಿದ್ದೇನೆ. ಕೋಡು ಬಟಾಣಿ ಅದು ಬಿಡಿಸಿದಿದ್ರೆ ಹಾಕ್ಕೊಳ್ಬೋದು, ಇಲ್ಲ ಫ್ರೋಝನ್ ಹಾಕ್ಕೊಳ್ಬೋದು. ಇಲ್ಲಾಂದರೆ ಬರೀ ಈರುಳ್ಳಿ ಮತ್ತು ಆಲೂಗಡ್ಡೆ ಹಾಕಿದರೂ ಸೂಪರಾಗಿ ಆಗುತ್ತೆ, ಏನಿಲ್ಲ, ಒಳ್ಳೆಯದಾಗುತ್ತೆ. ಹಾಗೆ ಸ್ವಲ್ಪ ಮಕ್ಕಳೆಲ್ಲ ತಿಂತಾರಲ್ವ, ಅದಕ್ಕೋಸ್ಕರ ಆರೋಗ್ಯದ ದೃಷ್ಟಿಯಿಂದ ಬಟಾಣಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಫಸ್ಟಿಗೆ ನಾನು ಇಲ್ಲಿ ತರಕಾರಿಯನ್ನೆಲ್ಲ ಕಟ್ ಮಾಡಿ ಆಮೇಲೆ ಮಸಾಲೆಯನ್ನು ಕೂಡ ಮಾಡ್ಕೊಂಡು ಬರ್ತೇನೆ.
ಫ್ರೆಂಡ್ಸ್, ಇಲ್ಲಿ ನಾನು ಆಲೂಗಡ್ಡೆಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚುತ್ತಾ ಇದ್ದೇನೆ. ಅದೇ ರೀತಿ ಆಮೇಲೆ ಈರುಳ್ಳಿ ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚುತ್ತಾ ಇದ್ದೇನೆ. ಹಾಗೆ ಮಸಾಲೆಗೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸನ್ನೆಲ್ಲವನ್ನು ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗಿನ ಮಸಾಲೆಯನ್ನು ಮಾಡ್ಕೊಂಡು ಬರ್ತೇನೆ. ಇದಕ್ಕೆ ಒಗ್ಗರಣೆಗೆ ಕೆಲವರು ಈರುಳ್ಳಿಯನ್ನು ಹಾಕ್ತಾರೆ, ಬೇಕಂದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಒಗ್ಗರಣೆಗೆ ಈರುಳ್ಳಿಯನ್ನು ಹಾಕ್ತಾ ಇಲ್ಲ.
ಆಲೂಗಡ್ಡೆ ಈರುಳ್ಳಿ ಬೇಯಿಸಲಿಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ಕಾಲು ಭಾಗದಷ್ಟು ನೀರನ್ನು ಹಾಕಿ ಕುದಿ ಬರಲಿಕ್ಕೆ ಇಡ್ತಾ ಇದ್ದೇನೆ. ಈ ಸಣ್ಣ ದಪ್ಪ ಮೆಣಸಿನ್ಕಾಯಿ ಏನು ಖಾರ ಇಲ್ಲ, ತುಂಬ ಚೆನ್ನಾಗಿದೆ. ಇದನ್ನು ಚೆಂದ ಮಾಡಿ ತೊಳೆದು ನೀರಲ್ಲಿ ಹಾಕಿಡ್ತಾ ಇದ್ದೇನೆ.
ಫ್ರೆಂಡ್ಸ್, ಇವಾಗ ದೊಣ್ಣೆ ಮೆಣಸನ್ನು ಕಟ್ ಮಾಡ್ಕೊಳ್ಳುವ. ಮೊದಲಿಗೆ ನಾನು ನೀರಲ್ಲಿ ಹಾಕಿಟ್ಟಿದ್ದೇನೆ, ಹಾಗೆ ಅದನ್ನು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೇನೆ.
ಫ್ರೆಂಡ್ಸ್, ಇವಾಗ ತಗೊಂಡಿರುವಂಥ ದಪ್ಪ ಮೆಣಸಿನ್ಕಾಯನ್ನು ಚೆಂದ ಮಾಡಿ ತೊಳೆದು ನೀರಲ್ಲಿ ಹಾಕಿಟ್ಟದ ಹೇಳಿದೆಲ್ಲ. ಹಾಗೆ ಇದನ್ನು ಸಣ್ಣ ಸಣ್ಣದಾಗಿದ್ದರೆ ಎರಡೆರಡು ಭಾಗ ಮಾಡಿಕೊಂಡು ಹಾಕ್ಕೊಳ್ಳಿ. ಸಪೋಸ್ ದೊಡ್ಡದಾಗಿದ್ದರೆ 4 ಭಾಗ ಮಾಡ್ಕೊಳ್ಳಿ. ಅದೇ ರೀತಿ ತೊಟ್ಟನ್ನೆಲ್ಲ ನಾನು ಇದರದ್ದು ಕಟ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತಾ ಇದ್ದೇನೆ. ಅದು ಫ್ರೈ ಆಗಬೇಕಾದ್ರೆ ಒಳ್ಳೆ ಕರುಮ್ ಕುರುಮ್ ಅಂತ ಆಗುತ್ತೆ. ಹಾಗೆ ಇಲ್ಲಿದು ನೋಡಿ ಸ್ವಲ್ಪ ದಪ್ಪ ಮೆಣಸಿನ್ಕಾಯಿದು ದೊಡ್ಡದಾಗಿದೆ, ಹಾಗೆ 4 ಭಾಗ ಮಾಡ್ಕೊಂಡು ಹಾಕ್ತಾ ಇದ್ದೇನೆ. ಸಪೋಸ್ ಇದರಲ್ಲಿ ಹುಳ ಇದ್ದರೆ ಈ ಥರ ನಾವು ಭಾಗ ಮಾಡಬೇಕಾದ್ರೇ ಕ್ಲೀನಾಗಿ ಕಾಣಿಸುತ್ತೆ. ಹಾಗೆ ನಮ್ಮ ಮನೇಲಂತೂ ಎಲ್ಲರ ಫೇವ್ರೇಟ್ ಇದು, ಇದರ ಫ್ರೈ. ಹಾಗೆ ಇವಾಗ ಕುದಿ ಬರಲಿಕ್ಕಿಟ್ಟ ನೀರು ಕುದಿ ಬಂದಿದೆ. ಇವಾಗ ಸಣ್ಣ ಸಣ್ಣದಾಗಿ ಹೋಳು ಮಾಡಿಟ್ಟಿರುವಂಥ ಈ ಆಲೂಗಡ್ಡೆ ಸಿಪ್ಪೆ ಸಮೇತ ಇದನ್ನು ಹಾಕ್ತಾ ಇದ್ದೇನೆ. ಅದೇ ರೀತಿ ತಗೊಂಡಿರುವಂಥ ಫ್ರೋಝನ್ ಬಟಾಣಿ, ಹಾಗೆ ಫೈನಾಗಿ ಚಾಪ್ ಮಾಡಿರೋದೇನಲ್ಲ, ಸ್ವಲ್ಪ ಹದ ಮಟ್ಟಿಗೆ ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿರುವಂಥ 2 ಈರುಳ್ಳಿಯನ್ನು ಕೂಡ ಇದರಲ್ಲಿ ಮುಳುಗುವಷ್ಟು ನೀರು ಕರೆಕ್ಟಾಗಿದೆ ನೋಡಿ ಹಾಕಿದ್ದೇನೆ. ಹಾಗೆ ಸಂಡೇ ಅಲ್ವಾ, ಮಕ್ಕಳದೊಂದು ಅಬತರವೇ ಅಬತರ ಅಂತ ಹೇಳ್ಬೋದು. ಈ 4 ಬೆಕ್ಕಿನ ಮರಿ ಅಂತೂ ತರಿಸಿದ್ದಾರೆ, ನಮ್ಮ ರಾಕೇಶ್ ಪ್ರಭು ಅವರು ತಂದು ಕೊಟ್ಟಿದ್ದಾರೆ. ಅಮ್ಮ ನೀನು ಹೇಳಿದೆಲ್ಲವನ್ನ ಕೇಳ್ತೇವೆ, ನಮಗೊಂದು ಬೆಕ್ಕಿನ ಮರಿ ತಂದು ಕೊಡು ಅಂತ ಹೇಳಿದರು. ಹಾಗೆ ಇದರಲ್ಲಿ 2 ನಮ್ಮ ಮನೇಲಿ ಇಟ್ಕೊಳ್ತೇನೆ, ಮತ್ತೆ 2 ಕೊಡಲಿಕ್ಕಿದೆ ಬೇರೆಯವರಿಗೆ. ಹಾಗೆ 2 ಬೆಕ್ಕಿನ ಮರಿ ನಮ್ಮ ಮನೇಲಿ ಇರ್ತದೆ. ಇನ್ನು ಮಕ್ಕಳಿಗಂತೂ ತುಂಬ ಖುಷಿ ಬೆಕ್ಕಿನ ಮರಿಗಳನ್ನು ನೋಡಿ. ಹಾಗೆ ಇಲ್ಲಿ ಇವಾಗ ಇದು ಕುದಿ ಬಂತು, ಅರ್ಧ ಕುದಿ ಬಂದಂದರೆ ಅರ್ಧ ಬೆಂದ ಮೇಲೆಯೇ ಇದಕ್ಕೆ ಆಲೂಗಡ್ಡೆ ತುಂಬ ಬೇಯಬಾರ್ದು, ತುಂಬ ಬೆಂದರೆ ಬಿಜಿ ಬಿಜಿ ಆಗುತ್ತೆ. ಅರ್ಧ ಬೆಂದ ಮೇಲೆ ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಗೆ ಮಸಾಲೆಯನ್ನು ಹಾಕಿ ಬಿಡಿ. ಆ ಮಸಾಲೆ ಹಾಕಿ ಕುದಿ ಬಂದರೆ ಅಷ್ಟೇ ಸಾಕು, ತುಂಬ ಬೇಯಿಸೋದು ಬೇಡ ಆಲೂಗಡ್ಡೆ. ಹಾಗೆ ಅದು ತಿನ್ನಲಿಕ್ಕೆ ತುಂಬ ಟೇಸ್ಟ್ ಆಯಿತು ಆ ರೀತಿ ಮಾಡಿದರೆ. ತುಂಬ ಬೆಂದ ಮೇಲೆ ಎಂತಾಗ್ತದೆ, ಕಲಡಿ ಹೋದಾಗೆ ಆಗ್ತದೆ, ಟೇಸ್ಟೇ ಹೋಗಿಬಿಡ್ತದೆ ಸಾಂಬಾರಿದ್ದು. ಹಾಗೆ ಮಿಕ್ಸಿ ಜಾರ್ ತೊಳೆದ ನೀರನ್ನು ಕೂಡ ಸ್ವಲ್ಪ ಹಾಕಿ ಚಂದ ಮಾಡಿ ಕದಡಿಸಿ. ಸಾಂಬಾರನ್ನ ಕನ್ಸಿಸ್ಟೆನ್ಸಿ ದಪ್ಪವಾಗಿದ್ದರೆ ಒಳ್ಳೆಯದು, ತುಂಬ ತೆಳ್ಳಗೆ ಮಾಡಬೇಡಿ. ಚಪಾತಿಗಂತೂ ಎಕ್ಸಲೆಂಟ್ ಆಗಿರುತ್ತೆ, ಪೂರಿಗಂತೂ ಮಾರ್ವೆಲಸ್ ಆಗಿರುತ್ತೆ. ಇದೊಂದು ಹಾಗೆ ಕುದಿ ಬರ್ತಾ ಇರಲಿ. ಈ ಕಡೆಯಿಂದ ಒಂದು ದೊಣ್ಣೆ ಮೆಣಸಿನ ಬಜೆಗೆ ಮಸಾಲೆಯನ್ನು ಮಾಡ್ಕೊಂಡು ಬರೋಣ. ಒಂದು ಪಾತ್ರೆಯಲ್ಲಿ ಒಂದು ಸಣ್ಣ ಇಡ್ಲಿ ಬೌಲಷ್ಟು ನಾನು ಇಲ್ಲಿ ಮೊಸರನ್ನು ಹಾಕ್ಕೊಂಡಿದ್ದೇನೆ, ದಪ್ಪ ಮೊಸರು. ಹಾಗೆ ಒಂದು ಬೌಲಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ತಗೊಂಡಿದ್ದೆ, ಅದರಲ್ಲಿ ಕಾಲು ಭಾಗವನ್ನು ಹಾಗೆ ಮಿಕ್ಕಿ ಉಳ್ದದನ್ನು ನಾನು ಮುಕ್ಕಾಲು ಭಾಗವನ್ನು ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನೋಡಿ ಜೀರಿಗೆಯನ್ನು ಹಾಕೊಳ್ತಾ ಇದ್ದೇನೆ ಇದಕ್ಕೆ. ಅದೇ ರೀತಿ ನಾವೇ ಮನೆಯಲ್ಲಿ ಮಾಡಿರುವಂಥ ಮೆಣಸಿನ ಪುಡಿ, ಬಾಡಿಗೆ ಮೆಣಸನ್ನು ಒಣಗಿಸಿ ಪೌಡ್ರ್ ಮಾಡಿಟ್ಟದ್ದು, ಹಾಗೆ ಅದನ್ನು ಹಾಕ್ತಾ ಇದ್ದೇನೆ 2 ಸ್ಪೂನಷ್ಟು. ಸ್ವಲ್ಪ ಇಂಗಿನ ಪುಡಿ ಬೇಕೇ ಬೇಕು, ತುಂಬ ಟೇಸ್ಟಿ ಬರುತ್ತೆ ಇದರಲ್ಲಿ, ಹಾಗೆ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಇಡ್ಲಿ ರವೆ ಒಂದು ಅರ್ಧ ಇಡ್ಲಿ ಬೌಲಷ್ಟು ಹಾಕ್ಬೋದು, ಇಲ್ಲ ಬಾಂಬೆ ರವೆ ಕೂಡ ಹಾಕ್ಬೋದು, ಇಲ್ಲ ಸಪುರ ಸಜ್ಜಿಗಿದ್ರೆ ಯಾವುದು ಕೂಡ ಹಾಕ್ಬೋದು. ಸ್ವಲ್ಪ ಅದು ಕರುಮ್ ಕುರುಮನ್ನ ಕ್ರಿಸ್ಪಿನೆಸ್ಗೋಸ್ಕರ ಹಾಕ್ತಾ ಇರುವಂಥದ್ದು. ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ನೋಡಿ ಈ ರೀತಿ ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ತೆಳ್ಳಗೆ ಸಹ ಆಗಬಾರ್ದು, ತುಂಬ ದಪ್ಪವೂ ಆಗಬಾರ್ದು. ಅದು ಕೈಯಲ್ಲಿ ನಾವು ಹೀಗೆ ಕೆಳಗಡೆ ಬಿಟ್ಟರೆ ಬಿಟ್ಟು ಬಿಟ್ಟು ಹೀಗೆ ಬೀಳ್ತಾ ಇರಬೇಕು. ಒಮ್ಮೆಲೆ ಫುಲ್ ದೋಸೆ ಹಿಟ್ಟು ಥರ ಒಂದು ಆ ರೀತಿ ಬೀಳೋದು ಬೇಡ. ಹಾಗೆ ರುಚಿಗೆ ತಕ್ಕ ಉಪ್ಪನ್ನು ಹಾಕಲಿಕ್ಕೆ ಮರ್ತೋಯ್ತು ಮಾರೆ ಮಾತಾಡಿ ಮಾತಾಡಿ. ಹಾಗೆ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಹಾಕಿದ್ದೇನೆ. ಕನ್ಸಿಸ್ಟೆನ್ಸಿ ನೋಡಿ ಫ್ರೆಂಡ್ಸ್, ಇವಾಗ ತುಂಬ ತೆಳ್ಳಗೇನಿಲ್ಲ. ಹಾಗೆ ನಾವು ಈ ರೀತಿ ಒಮ್ಮೆ ಹಾಕ್ತಾ ಹೋದರೆ ಹಿಟ್ಟು ನೋಡಿ ಬಿಟ್ಟು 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 ಬೀಳುತ್ತೆ. ಒಮ್ಮೆಲೆ ನೋಡಿ ಹೀಗೆ ಕಂಟಿನ್ಯೂಸ್ ಆಗಿ ದೋಸೆ ಹಿಟ್ಟೆಲ್ಲ ಹೇಗೆ ಹುಯ್ಯುವಾಗ ಬೀಳುತ್ತೆ ಆ ರೀತಿ ಇಲ್ಲ, ಬಿಟ್ಟು ಬಿಟ್ಟು ಬೀಳುತ್ತೆ. ಅಷ್ಟು ಹದ ಇದ್ದರೆ ಸಾಕು. ಇಲ್ಲಿಗೆ ನಮ್ಮ ಹಿಟ್ಟು ರೆಡಿಯಾಗಿದೆ. ಇನ್ನು ಭಾಗ ಮಾಡ್ಕೊಂಡಿರುವಂಥ ದಪ್ಪ ಮೆಣಸಿನ್ಕಾಯಿನ ಇದರಲ್ಲಿ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳುವಂಥದ್ದೇ. ಹಾಗೆ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಸಾಕಾಗತ್ತಾ ಹಿಟ್ಟು ಅಂತೇಳಿ. ಹಾಗೆ ಒಮ್ಮೆ ಒಂದು ಸಾಧಾರಣ ಅರ್ಧ ಭಾಗದಷ್ಟು ಹಾಕಿದೆ, ಎಷ್ಟೋ ಹಿಟ್ಟುಂಟು ಅದರಲ್ಲಿ. ಹಾಗೆ ಎಲ್ಲವನ್ನು ಕೂಡ ಹಾಕಿ ಕೊನೆಯಲ್ಲಿ ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು 15 ನಿಮಿಷ ಹಾಗೇ ಬಿಡಿ. ಅಂದರೆ ತುಂಬ ಖಾರ ಏನಿಲ್ಲ ಇವಾಗ ಬರುವಂಥದ್ದು, ಮುಂಚೆ ಎಲ್ಲ ಬರ್ತಿತ್ತು ಭಯಂಕರ ಖಾರ. ಅದಕ್ಕೆ ನಾನು ಮೊಸರಲ್ಲಿ ಹಾಕಿ ಇದನ್ನು ಕಲಸುವಂಥದ್ದು. ಅಂದರೆ ಹುಳಿ ಸ್ವಲ್ಪ ಎಳ್ಕೊಳ್ಳುತ್ತಲ್ಲ ಖಾರ ಇದ್ದರೆ ಅಂತೇಳಿ. ಅದು ಅಂತೂ ಬಾಯಿಗಿಡ್ಲಿಕ್ಕೆ ಆಗ್ತಿರಲಿಲ್ಲ. ಇದು ಎಷ್ಟಾದರೂ ಮಕ್ಕಳಂತೂ ಹಾಗೆ ತಿಂದು ತಿಂದು ಎಲ್ಲ ಖಾಲಿ ಮಾಡಿಬಿಟ್ರು ಬೇಗ ಬೇಗನೆ. ಇವಾಗ ಇಲ್ಲಿ ನಮ್ಮದು ಸಾಂಬಾರು ಒಳ್ಳೆ ಕುದಿ ಬರ್ತಾ ಇದೆ. ಇದಕ್ಕೊಂದು ಸ್ವಲ್ಪ ಕೊನೆಯಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಹಾಗೆ ಮುಚ್ಚಿಡಿ. ಇದು ಮಣ್ಣಿನ ಪಾತ್ರೆ ಆದದ್ರಿಂದ ಕುದಿ ಬರ್ತಾ ಇರುತ್ತೆ, ಒಂದು 5 ನಿಮಿಷ ಆದರೂ ಕುದಿ ಬರ್ತಾ. ಪರಿಮಳ ಅಂತೂ ಅದ್ಭುತ. ಮೊಬೈಲಲ್ಲಿ ಖಂಡಿತವಾಗಿ ನಿಮಗೆ ತೋರಿಸ್ಲಿಕ್ಕೆ ಸಾಧ್ಯವಾಗಿದ್ದರೆ ಖಂಡಿತವಾಗಿ ನಾನು ತೋರಿಸ್ತಾ ಇದ್ದೆ. ಅಷ್ಟು ಒಳ್ಳೆ ಪರಿಮಳ, ಆಹಾ ಘಮ ಘಮ ಅಂತ ಇದೆ. ಹಾಗೆ ಇಲ್ಲಿ ಕೊಬ್ಬರಿ ಎಣ್ಣೆನ ನಾನು ಪ್ಯಾನಲ್ಲಿ ಹಾಕಿದ್ದೇನೆ. ನಾನು ಹೇಳಿದೆ ಅಲ್ಲ ಆಲ್ರೆಡಿ ಮುಂಚಿನ ದಿನ ಕೂಡ ನಾನು ಫ್ರೈ ಮಾಡಿದ್ದೆ ಅಂತ. ಹಾಗೆ ಆ ಎಣ್ಣೆ ಸ್ವಲ್ಪ ಮಿಕ್ಕಿತ್ತು, ಅದಕ್ಕೆ ಮತ್ತೆ ಪ್ಯೂರ್ ಆದ ಕೊಬ್ಬರಿ ಎಣ್ಣೆನ ಹಾಕಿ ಈ ದಪ್ಪ ಮೆಣಸಿನ್ಕಾಯನ್ನು ಒಂದೊಂದಾಗಿ ಈ ರೀತಿ ಹಾಕೋದಕ್ಕಿಂತ ರಪ ರಪ ಒಂದು 4-5 ಹಿಡಿಯೋದು, ಹಾಗೆ ಪಟ ಪಟ ಹಾಕ್ತಾ ಹೋಗೋದು. ಎಷ್ಟು ಬೇಗ ಫ್ರೈ ಆಗುತ್ತಂದರೆ 2 ನಿಮಿಷದಲ್ಲಿ ಒಳ್ಳೆ ಫ್ರೈ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಬಬಲ್ಸ್ ಎಲ್ಲ ಕಂಪ್ಲೀಟ್ ಸ್ಟಾಪ್ ಆಗಿ ಬರ್ತಾ ಇದೆ. ಹಾಗೆ ಮಗುಚಿ ಮಗುಚಿ ಈ ರೀತಿ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ರೋಸ್ಟ್ ಆಗಬೇಕು, ತುಂಬ ರೋಸ್ಟ್ ಸಹ ಅಲ್ಲ, ತುಂಬ ಮೀಡಿಯಮ್. ಹಾಗೆ ಮಗುಚಿ ಮಗುಚಿ ಫ್ರೈ ಮಾಡ್ಕೊಳ್ಳಿ. ಸೂಪರ್ ಆದಂಥ ದಪ್ಪ ಮೆಣಸಿನ್ಕಾಯಿ ಬಜೆ ಅಂತೂ ಅತ್ಯದ್ಭುತ. ಬಾಯಲ್ಲಿಟ್ಟರೆ ಹಾಗೆ ಕರುಮ್ ಕುರುಮ್ ಅಂತ ಇರುತ್ತೆ. ನಾವು ಇಡ್ಲಿ ರವೆ ಹಾಕಿದ್ದೇವಲ್ವ, ಇಲ್ಲ ಬಾಂಬೆ ರವೆ, ಯಾವ್ದು ರವೆ ಕೂಡ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಬೋದು, ಗೋಧಿ ರವೆ ಕೂಡ ಆಗುತ್ತೆ. ಹಾಗೆ ತುಂಬ ರುಚಿಕರವಾಗಿರುವಂಥ ಬಜೆ ಮೊಸರಲ್ಲೂ ಹೇಗೂ ಕಲಸಿದೆವು, ತುಂಬ ಹುಳಿ ಇರಬಾರ್ದು ಮೊಸರು. ಹಾಗೆ ಫ್ರೆಶ್ ಆಗಿ ತಗೊಂಡಿರುವಂಥ ಮೊಸರನ್ನೇ ಹಾಕಿದ್ದೇನೆ ನಾನು. ಹಾಗೆ ಈ ರೀತಿ ಇವಾಗ ತೆಗಿತಾ ಇದ್ದೇನೆ. ಕಂಪ್ಲೀಟ್ ಬಬಲ್ಸ್ ಎಲ್ಲ ಸ್ಟಾಪ್ ಆಗಿದೆ. ಸಕ್ಕದಾಗಿರುವಂಥ ದಪ್ಪ ಮೆಣಸಿನ್ಕಾಯಿ ಸ್ಪೆಷಲ್ ಇವತ್ತು ನಮ್ಮ ಸಂಡೇದು. ಹಾಗೆ ಏನಾದರೂ ಫ್ರೈ ಮಾಡಲಿಕ್ಕೆ ಮನೆಯಲ್ಲಿ ನನಗೆ ಟೈಮ್ ಸಿಗುವಂಥದ್ದು ಇವಾಗ ಸಂಡೇ ಮಾತ್ರ. ಅಂದರೆ ಉಳಿದ ದಿನ ಹೋಟ್ಲ್ ಇರುತ್ತಲ್ಲ, ಹೋಟ್ಲಲ್ಲಿಗೂ ಫ್ರೈ ಮಾಡ್ತಾ ಇರ್ತಾರೆ. ಆದರೂ ಮನೇಲಿ ಒಂದು ಎಲ್ರಿಗೋಸ್ಕರ ಅಂತೇಳಿ ನೋಡಿ ಈ ರೀತಿ ತಗೊಂಡು 4-5 ಒಟ್ಟಿಗೆ ಹಾಕಿ ಬಿಡೋದು ಸುಲಭ. ಸಣ್ಣ ಸಣ್ಣದಾಗಿ ಈ ರೀತಿ ಇರುವಂಥ ದಪ್ಪ ಮೆಣಸಿನ್ಕಾಯಿ. ಇವಾಗ ಆಲೂಗಡ್ಡೆ ನಮ್ಮ ಗಸಿ ಕೂಡ ರೆಡಿಯಾಗಿದೆ. ಪರಿಮಳ ಅಂತೂ ಮೂಗಿಗೆ ಬಂದು ಬಂದು ಬಡಿತಾ ಉಂಟು. ಹಾಗೆ ನಾನಂತೂ ಸೋತೆ ಹೋದೆ ಸೋತೆ ಹೋದೆ ಸೋತು ಹೋದೆ ಅಂತ ಹೇಳ್ತಾ ಇದ್ರದೊಂದು ಬೌಲಲ್ಲಿ ಗಸಿಯ ಒಂದು ರುಚಿಯನ್ನು ನೋಡಲಿಕ್ಕೆ ಕಾಯ್ತಾ ಇದ್ದೇನೆ. ಹಾಗೆ ಸಕ್ಕದಾಗಿರುವಂಥ ಆಲೂಗಡ್ಡೆಯ ಗಸಿ ನಮ್ಮ ಸಂಧ್ಯಕ್ಕನ ರೆಸಿಪಿ. ಇದನ್ನೊಂದು ಟೇಸ್ಟ್ ಮಾಡಿ ಹೇಳ್ತೇನೆ. ಅದೇ ರೀತಿ ಇಲ್ಲಿ ಬಜ್ಜಿ ಕೂಡ ರೆಡಿ ಆಗ್ತಾ ಇದೆ. ಎರಡನ್ನು ಕೂಡ ಟೇಸ್ಟ್ ಮಾಡಿ ನಿಮಗೆ ಯಾವ ರೀತಿ ಆಗಿದೆ ಅಂತ ಕೂಡ ಹೇಳ್ತೇನೆ. ನಮ್ಮ ಸಂಡೆಯ ತಾಲಿ ಯಾವ ರೀತಿ ಇರುತ್ತೆ ಇವತ್ತು ಅಂತೇಳಿ ತೋರಿಸ್ತೇನೆ, ಬನ್ನಿ ನೋಡೋಣ.
ಈ ಫ್ರೈಯನ್ನೆಲ್ಲ ನೋಡಬೇಕಾದ್ರೆ ಎಷ್ಟೋ ಜನರ ಬಾಯಲ್ಲಿ ಖಂಡಿತವಾಗಿಯೂ ನೀರು ಸುರಿತಾ ಇರ್ಬೋದಂತ ನನಗೆ ಅನಿಸುತ್ತೆ. ಓಕೆ, ಈಗ ರುಚಿ ನೋಡುವಂಥ ಸಮಯ. ಆಲೂಗಡ್ಡೆ ಗಸಿ ನನಗೆ ಯಾವಾಗಲೂ ಸಾಧಾರಣ ಹೇಳ್ತಾ ಇರ್ತೇನೆ, ನಿಮಗೂ ಗೊತ್ತು. ಕೆಲವೆಲ್ಲ ಸಾಂಬಾರೆಲ್ಲ ಆದ ಕೂಡಲೇ ನನ್ನ ಫೇವ್ರೇಟ್ ಇದ್ದದ್ದು ಈ ರೀತಿ ಬೌಲಿಗೆ ಹಾಕಿಬಿಟ್ಟು ತಿನ್ನೋದೇ ನನಗೆ ಸಮಾಧಾನವೇ ಇಲ್ಲ, ಅದೊಂಥರ. ಹಾಗೆ ಬಸಳೆ ಸಾಂಬಾರು ಇರ್ಬೋದು, ಗುಜ್ಜೆದಿರ್ಬೋದು, ಇದ್ರದ್ದಿರ್ಬೋದು, ಅದೆಲ್ಲ ನಂದು ತುಂಬ ಫೇವ್ರೇಟ್. ಹಾಗೆ ಸಖತ್ ಸ್ವರ್ಗ ಸ್ವರ್ಗ ಅನ್ನೋ ಹೇಳೋ ರೀತಿಯಲ್ಲಿ ರೆಡಿಯಾದಂಥ ಈ ಸಾಂಬಾರ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ತುಂಬ ತರಕಾರಿ ಎಲ್ಲ ಏನು ಬೇಕಂತಿಲ್ಲ ಇದಕ್ಕೆ, ನೋಡಿದ್ರಲ್ವ ನೀವೇ. ಫ್ರೆಂಡ್ಸ್, ಈ ರೀತಿ ಸಣ್ಣದಾಗಿರುವಂಥ ದಪ್ಪ ಮೆಣಸಿನ್ಕಾಯನ್ನು ನಾವು ಫ್ರೈ ಮಾಡಿಕೊಂಡ್ರೆ ಎಷ್ಟು ಕರುಮ್ ಕುರುಮ್ ಆಗುತ್ತಂತ ನೀವೇ ಶಬ್ದ ನೋಡಿ ಕೇಳಿದ್ರಿ ಕೂಡ ಇವಾಗ. ಹಾಗೆ ಸ್ವರ್ಗ ಸ್ವರ್ಗ ಸ್ವರ್ಗಕ್ಕೆ ಮೂರೇ ಗೇಣಂತ ಹೇಳ್ಬೋದು. ನಿಮಗೂ ಕೂಡ ಈ ರೀತಿ ದಪ್ಪ ಮೆಣಸಿನ್ಕಾಯಿ ಸಿಕ್ಕಿದ್ರೆ ಖಂಡಿತವಾಗಿ ಇದೇ ಮೆಥಡಲ್ಲಿ ಟ್ರೈ ಮಾಡಿ. ಬನ್ನಿ ಇವಾಗ ಊಟ ಮಾಡೋಣ. ನಮಗೆ ಬಿಸಿ ಬಿಸಿ ಕುಚ್ಚಲಕ್ಕಿ ಅನ್ನ, ಅದ್ರ ಜೊತೆ ದಪ್ಪವಾಗಿರುವಂಥ ಕನ್ಸಿಸ್ಟೆನ್ಸಿ ನೋಡಿದ್ರಲ್ವ, ಹರಡುವುದಿಲ್ಲ ಹಾಗೆ ಹಾಕಿದರೆ. ಆಲೂಗಡ್ಡೆ ಗಸಿ ಈ ರೀತಿ ಇಷ್ಟಾದರೂ ಬಜೆ ಬೇಕಾಗತ್ತೆ ಒಮ್ಮೆ ಊಟ ಮಾಡಬೇಕಾದ್ರೆ. ಹಾಗೆ ದೀಪಕ ಕೊಟ್ಟಿರುವಂಥ ಉಪ್ಪಡು ಬಚ್ಚಿರಿದ್ದು ಸುಕ್ಕ, ಒಳ್ಳೆ ಬೆಸ್ಟ್ ತಾಲಿ ಇವತ್ತು ಅಂತ ಹೇಳ್ಬೋದು, ಸಂಡೇ ಸ್ಪೆಷಲ್. ಫ್ರೆಂಡ್ಸ್, ಇನ್ಯಾಕೆ ತಡ, ನಿಮಗೆ ವಿಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಹಾಗೆ ಹೋಟ್ಲಿಗೆ ಸುಮಾರು ಸಬ್ಸ್ಕ್ರೈಬರ್ಸ್ ಎಲ್ಲ ಬರ್ತಾ ಇರ್ತೀರಿ, ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಇದು ನನ್ನ ತಾಲಿ, ನನಗೆ ಎಷ್ಟೇ ಬಗೆ ಇದ್ರೂ ಒಂದೇ ಬಟ್ಲಲ್ಲಾಗಬೇಕು. ಅನ್ನ, ಬಜ್ಜೆ, ಹಾಗೆ ನಿನ್ನೆದು ಸ್ವಲ್ಪ ಹಲಸಿನಕಾಯಿ ಬೀಜ ಮತ್ತು ಮಂಗಳೂರು ಸೌತೆಕಾಯಿ ಹಾಕಿರೋ ಕೊದ್ದೆಲಿತ್ತು. ಹಾಗೆ ಇದನ್ನೆಲ್ಲ ಹಾಕಿ ಊಟ ಮಾಡಿ ಬರ್ತೇನೆ. Thank you.